ಜಿ ಸುರೇಶ್ ಪ್ರತಿಷ್ಠಾನ ರಾಯಚೂರು ವತಿಯಿಂದ ನಗರದ ಹಿರಿಯ ಸಾಹಿತಿ ವೀರ ಹನುಮಾನ್ ರಚಿತ ಆತ್ಮಬಂಧು ಎರಡು ಜೀವ ಒಂದು ಕಥಾನಕ ಕೃತಿ ಲೋಕಾರ್ಪಣಾ ಸಮಾರಂಭವನ್ನು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗುತ್ತದೆ ಎಂದು ಈರಣ್ಣ ಬೆಂಗಾಲಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರು ಉದ್ಘಾಟನೆ ನೆರವೇರಿಸುವರು. ಮಾಜಿ ಸಚಿವ ಕುಮಾರ ಬಂಗಾರಪ್ಪ ಪುಸ್ತಕ ಲೋಕಾರ್ಪಣೆ ಮಾಡಲಿದ್ದಾರೆ. ತಾರನಾಥ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಪಾರಸಮಲ್ ಸುಖಾಣಿ ಅಧ್ಯಕ್ಷತೆ ವಹಿಸುವರು. ಕೃತಿ ಕುರಿತು ಹಿರಿಯ ಸಾಹಿತಿ ಮಹಂತೇಶ್ ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಗಾಂಧಿ ಚೌಕ್ನಲ್ಲಿನ ಹನುಮಾನ್ ದೇವಸ್ಥಾನದ ಅರ್ಚಕ ಬ್ರಹ್ಮಶ್ರೀ ಪವನಾಚಾರ್ಯ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ರಾಮಣ್ಣ ಹವಳೆ ಭಾಗವಹಿಸಲಿದ್ದಾರೆ. ಕೃತಿಕಾರ ವೀರ ಹನುಮಾನ್ ಉಪಸ್ಥಿತಿ ಇರಲಿದ್ದಾರೆ ಎಂದರು.
ಹೊಸ ಪುಸ್ತಕವನ್ನು ಸಂತೋಷದಿಂದ ಸಂಭ್ರಮದಿಂದ ಲೋಕಾರ್ಪಣೆ ಮಾಡ್ತಿದ್ವಿ. ಆದರೆ ಈ ಒಂದು ಸುದ್ದಿಗೋಷ್ಠಿ ಪುಸ್ತಕದ ಕುರಿತೇ ಆಗಿದ್ದು, ಈ ಪುಸ್ತಕವನ್ನು ಸಂತೋಷ ಇಲ್ಲದೆ ಭಾಳ ವಿಷಾದದಿಂದ ಮಾಡ್ತಾಯಿದ್ವಿ. ಜಿ ಸುರೇಶ್ ಅವರ ಕುರಿತಾಗಿ ಬರೆದಿರ್ತಕ್ಕಂತಹ ಪುಸ್ತಕ ಇದಾಗಿದೆ. ನಮಗೆಲ್ಲ ಗೊತ್ತಾಗಿದೆ, ಸಮಾಜಮುಖಿ ಸಾಂಸ್ಕೃತಿಕ ಮನಸ್ಸಿನ ಮತ್ತು ಶೈಕ್ಷಣಿಕ ಸಾಹಿತ್ಯಿಕವಾಗಿ ಇದ್ದಂತಹ ಜಿ ಸುರೇಶ್ ಅವರು ಏಪ್ರಿಲ್ ಹದಿನೈದು, ಕಳೆದ ವರ್ಷ ಏಪ್ರಿಲ್ ಹದಿನೈದರಂದು ದೈಹಿಕವಾಗಿ ಭೌತಿಕವಾಗಿ ನಮ್ಮನ್ನು ಅಗಲಿದ್ದಾರೆ. ಸುರೇಶ್ ಅವರ ಆಪ್ತ ಮಿತ್ರ ವೀರ ಹನುಮಾನ್ ಸರ್ ಅವರು ಅವರ ಸಂಘಟನೆಯ ಬಗ್ಗೆ, ಅವರ ಬದುಕಿನ ಬಗ್ಗೆ, ವಿಶೇಷವಾಗಿ ಶೈಕ್ಷಣಿಕ ಸೇವೆ, ಅವರ ಸುರಭಿ ಸಾಂಸ್ಕೃತಿಕ ಬಳಗದಿಂದ ಏನೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು, ಯಾವ ರೀತಿ ಅವ್ರ ಜೀವನವನ್ನು ಬಾಳಿದ್ರು ಅಂತಂದು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕವೇ ಆತ್ಮಬಂಧು ಅಂತಂದು. ಆತ್ಮಬಂಧು ಈ ಪುಸ್ತಕದ ಲೋಕಾರ್ಪಣೆ ಕುರಿತಾಗಿದೆ. ವಿಶೇಷವಾಗಿ ಜಿ ಸುರೇಶ್ ಅವರ ಪ್ರತಿಷ್ಠಾನ ಮಾಡಿಕೊಂಡು ಈಗಾಗಲೇ ಮಲೆಯಾಬಾದ್ ಶಾಲೆಯಲ್ಲಿ ಹತ್ತನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಈ ಪರೀಕ್ಷಾ ಸಾಮಗ್ರಿಗಳನ್ನು ನೀಡಲಾಗಿ, ಗೈಡ್ ಆಗಿರ್ಬೋದು, ಪರೀಕ್ಷಾ ಪ್ಯಾಡ್ಗಳನ್ನು, ಪುಸ್ತಕಗಳನ್ನು ನೀಡಲಾಗಿದೆ. ಇನ್ನು ಈ ಪುಸ್ತಕದ ಕಾರ್ಯಕ್ರಮದ ಕುರಿತಾಗಿ ಹೇಳಬೇಕಾದ್ರೆ, ಜಿ ಸುರೇಶ್ ಪ್ರತಿಷ್ಠಾನ ರಾಯಚೂರು ಇದರ ಒಂದು ಬ್ಯಾನರ್ ಅಡಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶ್ರೀ ವೀರ ಹನುಮಾನ್ ಅವರು ಆತ್ಮಬಂಧು ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾರೆ. ಇದು ಎರಡು ಜೀವ ಒಂದು ಕಥಾನಕ ಅಂತ ಒಂದು ಟ್ಯಾಗ್ಲೈನನ್ನು ಹೊಂದಿದೆ. ಕಾರ್ಯಕ್ರಮ ಹತ್ತನೇ ತಾರೀಕು, ಇದೇ ಹತ್ತನೇ ತಾರೀಕು ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ Shri N S Bosaraj sir ಅವರು ಮಾಡಲಿದ್ದಾರೆ. ಇವರೆಲ್ಲ ಒಂದು ಆಪ್ತ ಬಳಗ ಒಡನಾಡಿಗಳಾದ್ದರಿಂದ ಈ ಮಂತ್ರಿಗಳ ಹೆಸರನ್ನು ಹಾಕಲಾಗಿದೆ. ಇನ್ನು ಕೃತಿ ಲೋಕಾರ್ಪಣೆಯನ್ನು ಮಾನ್ಯ ಶ್ರೀ ಕುಮಾರ್ ಬಂಗಾರಪ್ಪ ಅವರು, ಮಾಜಿ ಸಚಿವರು, ಇವರು ಕೃತಿ ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ. ಶ್ರೀ ಕುಮಾರ್ ಬಂಗಾರಪ್ಪ ಅವರು ಸಹ ಜಿ ಸುರೇಶ್ ಅವರ ಒಡನಾಡಿಗಳಾಗಿದ್ದು, ಅವರ ಅಪ್ಪ ಕಾಲದಿಂದಲೂ ಒಡನಾಡಿಗಳಾಗಿದ್ದರು ಅಂತ ಹೇಳ್ಬೋದು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ ಪಾರಸ್ಮಲ್ ಸುಖಾಣಿ ಸಾಹೇಬರು, ಅಧ್ಯಕ್ಷರು, ತಾರನಾಥ್ ಶಿಕ್ಷಣ ಸಂಸ್ಥೆ, ಇವರು ವಹಿಸಲಿದ್ದಾರೆ. ಕೃತಿ ಕುರಿತಾಗಿ ಸಾಹಿತಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂಥ ಶ್ರೀ ಮಾಂತೇಶ್ ಮಸ್ಕಿ ಸರ್ ಅವರು ಕೃತಿ ಕುರಿತಾಗಿ ಮಾತಾಡಲಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಗಾಂಧಿ ಚೌಕಿನ ಹನುಮ ಹನುಮಾನ್ ದೇವಸ್ಥಾನದ ಬ್ರಹ್ಮಶ್ರೀ ಪವನಾಚಾರ್ಯ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅದೇ ರೀತಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಆದಂಥ ಶ್ರೀ ರಾಮಣ್ಣ ಹೋಳೆ ಸರ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಾಗಿ ಕೃತಿ ಲೇಖಕರು ಆದಂತಹ ಶ್ರೀ ವೀರಮನ್ ಸಾರ್ ಅವರು, ಸಾಹಿತಿಗಳು, ಇವರು ಉಪಸ್ಥಿತಿಯನ್ನು ಇರಲಿದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.